ಹಾಂ.
ಇದಕ್ಕೂ ಮುಂಚೆ ನೀವೇನ್ ಕೆಲಸ ಮಾಡ್ತಾ ಇದ್ರ ಅದೇನು ಗೊತ್ತಿಲ್ಲ. ಇಲ್ಲಿ ಎಷ್ಟು ಕೊಟ್ಟರು ಸಾಲಲ್ಲ.
ಸಾಲ್ತಾ
ನಿಜ ಹೇಳ್ಬೇಕು ಅಂದ್ರೆ ನಾನು ನಿಮ್ ವಿಡಿಯೋಸ್ ಯಾವುದು ನೋಡಿಲ್ಲ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ರಚಿತ್ ಅವರು ಮತ್ತೆ ವರುಣಣ್ಣ ಅವರು ಬಂದಿದ್ದಾರೆ. ಬಹಳ ಖುಷಿ ಆಗತ್ತೆ, ಅವರು ದುಡ್ದಂತ ಹಣದಿಂದ ಇಲ್ಲಿಗೆ ಸಿಮೆಂಟ್ ಮೂಟೆನ ತಂದ್ಕೊಟ್ಟಿದ್ದಾರೆ. ಸೊ ಯಾಕೆ ಇಲ್ಲಿ ಕೊಡ್ಬೇಕನ್ಸ್ತು ಅಂತ ಅವ್ರ ಬಾಯಲ್ಲೇ ಕೇಳೋಣ. ಸೊ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ನಿಜ ಹೇಳ್ಬೇಕು ಅಂದ್ರೆ ನಾನು ನಿಮ್ ವಿಡಿಯೋಸ್ ಯಾವುದು ನೋಡಿಲ್ಲ. ಇವನು ರೆಗ್ಯುಲರ್ ಆಗಿ ಫಾಲೋ ಮಾಡ್ತಾ ಇರ್ತಾನೆ.
ಓಕೆ,
ಅವ್ನ್ ಜಸ್ಟ್ ಫ್ರೀ ಇದೆಯಾ ಬಾ ನನ್ನ ಜೊತೆ ಒಂದ್ ಕಡೆ ಕರ್ಕೊಂಡು ಹೋಗ್ತೀನಿ ಅಂತ ಬಂದಿದ್ದಷ್ಟೇ. ಆದ್ರೆ ನಾನು ಇನ್ನೊಂದು ಆಶ್ರಮ ಇದೆಲ್ಲ ಅಲ್ಲಿ ಅಲ್ಲಿ ನೋಡಿದ್ ನಾನು ಅಲ್ಲಿ ನೋಡಿದ ತಕ್ಷಣ ಇವನೇನ್ ಕೊಡ್ತಾ ಇದ್ದಾನೋ ಅದಕ್ಕೆ ನಾನೊಂದು ಸ್ವಲ್ಪ ಸೇರಿಸಿ ಕೊಡ್ತೀನಿ ಅಂತ ಕೊಟ್ಟಿದ್ದಷ್ಟೇ.
ಹಾ, ಈಗ ಆಶ್ರಮ, ಹಾ ಹಾ,
ಇದಕ್ಕೂ ಮುಂಚೆ ನೀವೇನ್ ಕೆಲಸ ಮಾಡ್ತಾ ಇದ್ರ ಅದೇನು ಗೊತ್ತಿಲ್ಲ.
ಓಕೆ
ಇಲ್ಲಿ ಬಂದಾದ್ಮೇಲೆ ಇಲ್ಲಿ ನಡೀತಾ ಇರೋ ಕೆಲಸ ಇವೆಲ್ಲ ನೋಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಒಬ್ಬರ ಕೈಯಲ್ಲಂತೂ ಮಾಡೋ ಕೆಲಸ ಅಲ್ಲ ಇದು.
ಓಕೆ.
ಇಲ್ಲಿ ನೀವೇ ನೋಡ್ತಾ ಇರ್ಬೋದು ಕನ್ಸ್ಟ್ರಕ್ಷನ್, ಒಂದ್ ಚಿಕ್ಕ ಮನೆ ಕಟ್ಟಬೇಕಂದ್ರೆ ಎಷ್ಟು ಕೆಲಸ ಇರುತ್ತೆ ಅಂತ. ಇಲ್ಲ ಅವರು <laughs> ಎರಡು ಎಕರೆಯಲ್ಲಿ ಒಂದು ಆಶ್ರಮ ಕಟ್ತಾವ್ರೆ, ಅಷ್ಟು ಜನ ನೋಡ್ಕೊಂತಾವ್ರೆ. ನಮ್ಮ ಕೈಲಿಂದ ಆದಷ್ಟು ನಾ ನಾನು ಕೊಟ್ಟರೆ ತುಂಬ ಚಿಕ್ಕ ಅಮೌಂಟೇ, ಪಾಪ ಅವರು ಅಲ್ಲಿಂದ ಕರ್ಕೊಂಬಂದು ಇದೆಲ್ಲ ತೋರಿಸಿ ಅವ್ರಿದು ಎಕ್ಸ್ಪ್ಲೈನ್ ಮಾಡ್ಬೇಕಂತನೂ ಏನಿಲ್ಲ. ನಾನು ಕೊಟ್ಟಿರೋ ಅಮೌಂಟ್ಗೆ ಹೇಳಕ್ಕೂ ಆಗಲ್ಲ, ಅಷ್ಟು ಚಿಕ್ಕ ಅಮೌಂಟ್ ನಾನು ಕೊಟ್ಟಿರೋದು. ಅವ್ರು ಅಲ್ಲಿಂದ ಇಲ್ಲಿ ಕರ್ಕೊಂಬಂದು ಪಾಪ ಎಲ್ಲ ತೋರಿಸಿ ಎಕ್ಸ್ಪ್ಲೈನ್ ಮಾಡಿ ಅಷ್ಟು ಮಾಡ್ತಾ ಇದ್ದಾರೆ. ಅವ್ರು ಹೇಳ್ದಷ್ಟು ಏನು ಕೊಟ್ಟಿಲ್ಲ, ನಾವು ತುಂಬ ಚಿಕ್ಕ ಅಮೌಂಟ್ ಕೊಟ್ಟಿದ್ದೀವಿ. ಪಾಪ ನಮ್ಮ ಕೈಯಲ್ಲಿ ಆದಷ್ಟು ನಾವು ಕೊಟ್ಟಿದ್ದೀವಿ, ಪಾಪ ಅವ್ರು ಅದಕ್ಕೆ.
ಚಿಕ್ಕದು ದೊಡ್ಡದು ಅಂತಲ್ಲ ನೋಡಿ ನೋಡಿ ಸಹಾಯ ಮಾಡೋ ಮನ್ಸಿದೆಯಲ್ಲ, ಅದಕ್ಕೆ ನಾವು ಯಾವಾಗಲೂ ಬೆಲೆ ಕೊಡಬೇಕು. ನೋಡಿ, ಇದೆಲ್ಲ ಸಾರ್ವಜನಿಕರು ಸಪೋರ್ಟಿಂದಾನೇ ನಡೀತಾ ಇರುವಂಥದ್ದು. ಸೊ ಇವತ್ತಿನ ಯೂತ್ಸ್ಗೆ ಈ ಜಾಗ ನೋಡಿದ ಮೇಲೆ ಏನ್ ಅನಿಸ್ತಾ ಇದೆ, ಏನ್ ಹೇಳ್ಬೇಕು ಅನಿಸ್ತಾ ಇದೆ?
ನಾನು ನಿಜ ಬಂದಾಗ ಆಶ್ರಮ ಅಂದ್ರೆ ಯಾರೋ ದೊಡ್ಡವ್ರು ನೋಡ್ಕೊಂತ ಇದಾರೆ ಆ ಥರ ಅನ್ಕೊಂಡಿದ್ದು. ಇವ್ರು ನೋಡಿ ನಮ್ಮ ಏಜ್ ಅವ್ರ ಪಾಪ ಆ ಏಜ್ ಅಲ್ಲಿ ಅವ್ರು ಇದನ್ನ ಮಾಡ್ತಾ ಇದಾರೆ ಅಂದ್ರೆ ನಿಜವಾಗ್ಲೂ ಗ್ರೇಟೆ. ಯಾಕಂದ್ರೆ ಆ ಏಜ್ ಅಲ್ಲಿ ಇನ್ನ ಇನ್ನ ತುಂಬಾ ಏಜ್ ಇದೆ, ಅವ್ರು ಮಾಡೋ ಅಂತ ಏಜು ಅಲ್ಲ ಇದು. ಪಾಪ ಈ ಏಜ್ ಅಲ್ಲಿ ನಿಂತ್ಕೊಂಡು ಇಷ್ಟು ಕೆಲಸ ಮಾಡ್ತಾ ಇದಾರೆ ಅವರು. ಅದಕ್ಕೆ ನಾನ್ ನಿಮ್ಗೆ thanks ಹೇಳ್ಬೇಕು. ನಾವು ಕೊಡ್ತಾ ಇರೋದು ತುಂಬಾ ಚಿಕ್ಕ ಸಹಾಯ ಇದು.
Thank you, thank you. So ನೀವೇನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಏನು ತುಂಬಾ ಚೆನ್ನಾಗಿ ನಡೀತಿದೆ ಕೆಲಸ. ಬನ್ನಿ, ಮೆಟೀರಿಯಲ್ ಎಲ್ಲ ಡೊನೇಟ್ ಮಾಡಿ, ರಿಸಲ್ಟ್ ತುಂಬಾ ಚೆನ್ನಾಗಿರುತ್ತೆ.
ಸೊ ಇಲ್ಲಿ ಬಂದ್ರಿ, ಜಾಗಕ್ಕೆ ಬಂದ್ರಿ ಅಂದ್ರೆ ಈಗ ಈಗ ಒಂದು ಕ್ವಶನ್ ಅಣ್ಣ, ಈಗ ಒಂದು ಕ್ವಶನ್, ತುಂಬಾ ಜನ ನೋಡಿರ್ತಾರೆ ವಿಡಿಯೋದಲ್ಲಿ, ಸುಮಾರು ಜನ ಮೆಟಲ್ ತಂದು ಹಾಕ್ತಾ ಇರೋದನ್ನ ನೋಡ್ಬಿಟ್ಟು ಬೇಜನ್ ಮೆಟಲ್ ಬಂದಿರುತ್ತೆ ಅಂತ ಅನ್ಕೊಂಡಿರ್ತಾರೆ.
ಜಾಗ ಹತ್ರ ಬನ್ನಿ, ಮೆಟೀರಿಯಲ್ಸ್ ಏನೂ ಇಲ್ಲ, ನೋಡ ನೋಡಿದ್ರೆ ಏನು ಮೆಟೀರಿಯಲ್ಗಳಿಲ್ಲ, ದಯವಿಟ್ಟು ತಗೊಬನ್ನಿ. ಇಲ್ಲ ಅಣ್ಣ, ಇಲ್ಲಿ ನಡೀತಿರೋ ದೊಡ್ಡ ಕೆಲಸಕ್ಕೆ
ಭಯ್ಯ
ಇಲ್ಲಿ ಎಷ್ಟು ಕೊಟ್ಟರು ಸಾಲಲ್ಲ, ಅಷ್ಟು ಅಷ್ಟು ದೊಡ್ಡ ಕೆಲಸ ಇದು.
ಸಾಲ್ತಾ ಇರಲ್ಲ. ಸೊ ಚಿಕ್ಕದು ದೊಡ್ಡದು ಅನ್ಕೋಬೇಡಿ, ದಯವಿಟ್ಟು ಬನ್ನಿ, ಕೊಡಿ. ನೀವೇನು ಡೊನೇಟ್ ಮಾಡಿದ್ರು ಇಲ್ಲಿ ಖುಷಿ. ಯಾಕಂದ್ರೆ ಚಿಕ್ಕ ಚಿಕ್ಕದೇ ಎಷ್ಟೊಂದು ಜನ ಬಂದ್ರು ಕ್ಲೀನಾಗಿ ಎಲ್ಲ ಕೆಲಸ ನಡೆಯುತ್ತೆ. ಇಲ್ಲಿ ಕೆಲಸ ಯಾವಾಗಲೂ ನಿಲ್ಬಾರ್ದು, ಚೆನ್ನಾಗಿ ನಡೀತಾ ಇರಬೇಕು. ಸೊ ಕಂಟಿನ್ಯೂಸ್ ಆಗಿ ಸ್ವಲ್ಪ ಜಾಸ್ತಿ ಅನ್ಕೊಳ್ದಂಗೆ ಎಲ್ಲರೂ ಕಂಟಿನ್ಯೂಸ್ ಆಗಿ ಬಂದು ಕೊಡಿ.
thank you so much sir, thank you ಬಂದಿದ್ದಕ್ಕೆ ಧನ್ಯವಾದಗಳು. ಸೊ ಅವರು ಕೂಡ ಸಿಮೆಂಟ್ ಮೂಟೆಯನ್ನು ತಂದು ಕೊಟ್ಟಿದ್ದಾರೆ. ಸೊ ಖುಷಿ ಆಗತ್ತೆ. ಎಲ್ಲರೂ ಕೂಡ ನಿಮ್ಮ ಕೈಲಾದಷ್ಟು ಸಪೋರ್ಟು, ಸಹಾಯವನ್ನು, ಸಹಕಾರವನ್ನು ಮಾಡಿ. ಸಹಾಯ ಮಾಡೋಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಈ ವಿಡಿಯೋನ ಮತ್ತೊಬ್ರಿಗೆ ತಲುಪಿಸಿ. ಯಾರಾದರೂ ನಿಜವಾಗ್ಲೂ ಇಲ್ಲಿಗೆ ಏನಾದರೂ ಡೊನೇಟ್ ಮಾಡ್ಬೇಕನ್ಸಿದ್ರೆ ಅವ್ರ ಕೈಲಾದಷ್ಟು. Thank you so much, ಎಲ್ರಿಗೂ ಒಳ್ಳೇದಾಗಲಿ.